ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಸಂಗಾತಿಯ ಈ ನಡವಳಿಕೆಗಳು ವಿಚ್ಛೇದನಕ್ಕೆ ಕಾರಣವಾಗಬಹುದು. ದಾಂಪತ್ಯದಲ್ಲಿ ಜಗಳವಾದರೆ ವಿಚ್ಛೇದನ ಪರಿಹಾರವಲ್ಲ. ಕುಳಿತು ಮಾತನಾಡಿದರೆ ಸಮಸ್ಯೆ ಬಗೆಹರಿಸಿಕೊಳ್ಳಬಹುದು. ಎಲ್ಲವೂ ಸರಿಯಾಗಿದ್ದರೆ ಬದುಕು ಸುಂದರ. ದಾಂಪತ್ಯದಲ್ಲಿ ಒಂದು ಸಣ್ಣ ತಪ್ಪು ಕೂಡ ಸಂಬಂಧದಲ್ಲಿ ಕಂದಕ ಏರ್ಪಡುವಂತೆ ಮಾಡಬಹುದು. ಹೊಂದಾಣಿಕೆ ಮುಖ್ಯವಾಗಿದ್ದರೂ ಕೆಲವೊಮ್ಮೆ ಸಣ್ಣ ವಿಚಾರಗಳು ಬದುಕಿನ ಹಾದಿ ತಪ್ಪಿಸಿಬಿಡುತ್ತದೆ. ಡಿವೋರ್ಸ್ ಯಾಕಾಯ್ತು ಎಂದು ಕೇಳಿದರೆ ಸಿಲ್ಲಿ ಕಾರಣಗಳು ಎದ್ದು ಕಾಣುತ್ತವೆ. ಬದುಕಿನ ಅರ್ಧಕ್ಕಿಂತ ಹೆಚ್ಚಿನ ಭಾಗ ಸಂಗಾತಿಯೊಂದಿಗೆ ಕಳೆಯಬೇಕು. ಯಾರು ಕೂಡ ಸರ್ವಜ್ಞಾನಿಯಾಗಿರಲು ಸಾಧ್ಯವಿಲ್ಲ. ಹೀಗಾಗಿ ತಪ್ಪುಗಳನ್ನು ಅನುಸರಿಸಿಕೊಂಡು ಸಲಹೆಗಳನ್ನು ಪಾಲಿಸಿಕೊಂಡು ಬದುಕಿದರೆ ದಾಂಪತ್ಯ ಬಲು ಸೊಗಸು. ಇತ್ತೀಚಿನ ದಿನಗಳಲ್ಲಿ ಸಣ್ಣ ವಿಚಾರಗಳಿಗೂ ದಾಂಪತ್ಯ ಮುರಿದು ಬೀಳುತ್ತದೆ. ಒಂದು ಬಾರಿ ಕುಳಿತು ಮಾತನಾಡಿ ಎಲ್ಲಿ ಸಂಬಂಧದಲ್ಲಿ ಏರುಪೇರಾಗುತ್ತದೆ ಎನ್ನುವುದನ್ನು ಪರಾಮರ್ಶೆ ಮಾಡಿಕೊಂಡರೆ ಬಂಧ ಗಟ್ಟಿಯಾಗಿಸಿಕೊಳ್ಳಬಹುದು. ಆದರೆ ನೆನಪಿಡಿ, ಸಿಲ್ಲಿ ಮ್ಯಾಟರ್ ಎಂದುಕೊಂಡ ವಿಷಯಗಳೇ ದೊಡ್ಡ ಅಪಘಾತಕ್ಕೆ ಕಾರಣವಾಗಬಹುದು. ಯಾವೆಲ್ಲ ವಿಚಾರಗಳು ದಾಂಪತ್ಯ ಮುರಿದು ಬೀಳಲು ಕಾರಣವಾಗುತ್ತದೆ ಎನ್ನುವುದನ್ನು ತಿಳಿದುಕೊಳ್ಳಿ. ಆಗ ಅಂತಹ ವಿಷಯಗಳ ಬಗ್ಗೆ ನಿಗಾವಹಿಸಿ ಯಶಸ್ವಿ ಬದುಕನ್ನು ಕಟ್ಟಿಕೊಳ್ಳಬಹುದು. ಇಲ್ಲಿದೆ ನೋಡಿ, ಸಂಬಂಧದಲ್ಲಿ ತಪ್ಪು ತಿಳುವಳಿಕೆ ಉಂಟು ಮಾಡಿ ಬಂಧ ಹಾಳು ಮಾಡುವ ಕೆಲವು ಸಂಗತಿಗಳು. ಈ ವಿಚಾರಗಳನ್ನು ಸಂಗಾತಿ ಮತ್ತು ನಿಮ್ಮ ನಡುವೆ ಬರದೇ ಇರುವುದೇ ಒಳಿತು. ಡಿಪೆಂಡ್ ಆಗುವುದು. ಪ್ರತಿ ವ್ಯಕ್ತಿಗೂ ಸ್ವಾತಂತ್ರ್ಯವಿರುತ್ತದೆ, ಪ್ರತ್ಯೇಕ ಕನಸುಗಳಿರುತ್ತವೆ. ಎಲ್ಲದಕ್ಕೂ ಸಂಗಾತಿಯೇ ಬರಬೇಕು, ಅವರೇ ಮಾಡಬೇಕು ಎಂದು ಡಿಪೆಂಡ್ ಆಗುವುದು ತಪ್ಪು. ಎಲ್ಲ ಸಂದರ್ಭಗಳಲ್ಲೂ ಸಂಗಾತಿ ನಿಮ್ಮ ಜೊತೆಯಾಗಿ ಜೊತೆಯಾಗಿಯೇ ಇರಲು ಸಾಧ್ಯವಿಲ್ಲ. ಅಂತಹ ಸಂದರ್ಭಗಳನ್ನು ನಿಭಾಯಿಸಲು ಶಕ್ತರಾಗಿರಬೇಕು. ಯಾವ ಕೆಲಸಗಳನ್ನು ಅವರೇ ಮಾಡಲಿ ಎಂದು ಬಿಡುವುದು ಸರಿಯಲ್ಲ. ಮುಖ್ಯವಾಗಿ ಮನೆ ಕೆಲಸಗಳಲ್ಲಿ ಅಡುಗೆ ಯಾರು ಮಾಡಿದರೆ ಏನು, ಖುಷಿಯಿಂದ ತಿಂದರೆ ಅದಕ್ಕಿಂತ ಸಂತೋಷ ಮತ್ತೊಂದಿಲ್ಲ. ಸಂಗಾತಿಗೆ ಡಿಪೆಂಡ್ ಆಗಿದ್ದಾಗ ಅವರ ತಾಳ್ಮೆಯ ಕಟ್ಟೆಯೂ ಒಡೆಯಬಹುದು. ಹೀಗಾಗಿ ನಿಮ್ಮ ಕೆಲಸಗಳನ್ನು ಆದಷ್ಟು ನೀವೇ ಮುಗಿಸಿಕೊಳ್ಳಿ. ಕಂಟ್ರೋಲ್ ಮಾಡುವುದು. ಸಂಗಾತಿಗೆ ನಿಬಂಧನೆಗಳನ್ನು ಹಾಕಿ ಎಂದಿಗೂ ಕಂಟ್ರೋಲ್ ಮಾಡಬೇಡಿ. ಒಂದು ವೇಳೆ ಆ ರೀತಿಯ ಪರಿಸ್ಥಿತಿಯಲ್ಲಿ ಅವರು ಬದುಕಿದ್ದರೆ ದಿನ ಕಳೆದಂತೆ ಬದುಕು ದುಸ್ತರವೆನಿಸಬಹುದು. ಇದು ವಿಚ್ಛೇದನಕ್ಕೆ ನಾಂದಿ ಹಾಡಬಹುದು. ಕೂಗಾಟ, ಕಿರುಚಾಟ, ಕೋಪ, ಮನಸ್ತಾಪ ದಿನನಿತ್ಯದ ಬದುಕಿನಲ್ಲಿ ಪರಿಪಾಠವಾಗಬಹುದು. ಆದ್ದರಿಂದ ಅವರನ್ನು ಅವರಿಷ್ಟದಂತೆ ಬದುಕಲು ಬಿಡಿ. ಅವರ ಕನಸುಗಳಿಗೆ ಉಸಿರಾಗಿ. ಆಗ ನಿಮ್ಮ ಮೇಲೆ ನಂಬಿಕೆಯೂ ಬೆಳೆಯುತ್ತದೆ. ಕಿರಿಕಿರಿ ಮಾಡುವುದು.
ಎಂತಹ ತಾಳ್ಮೆ ಇರುವ ವ್ಯಕ್ತಿಯಾಗಿದ್ದರೂ ಪದೇ ಪದೇ ಹಿಂಸೆ ನೀಡಿ ಕಿರಿಕಿರಿ ಉಂಟು ಮಾಡುತ್ತಿದ್ದರೆ ಸಮಯ ಸಂಯಮವನ್ನು ಕಳೆದುಕೊಳ್ಳುತ್ತಾನೆ. ಇದು ನಿಮ್ಮ ಸಂಗಾತಿಯ ವಿಷಯದಲ್ಲಿಯೂ ಅಷ್ಟೇ. ಪದೇ ಪದೇ ಒಂದೇ ವಿಷಯವನ್ನು ಕೇಳಿ ಕಿರಿಕಿರಿ ಉಂಟು ಮಾಡಬೇಡಿ. ಇದರಿಂದ ಅವರಿಗೆ ಸಂಬಂಧ ಬೇಸತ್ತು ಹೋಗಬಹುದು. ಹಾಗಾದರೆ ಒಟ್ಟಿಗೆ ಬಾಳುವ ಯಾವ ಅಭಿಲಾಷೆಯೂ ಅವರಲ್ಲಿ ಉಳಿಯುವುದಿಲ್ಲ. ಕಿರಿಕಿರಿಗಳು ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುತ್ತದೆ. ಇಂತಹ ಗುಣ ಸಂಬಂಧವನ್ನು ಹಾಳು ಮಾಡುತ್ತಿದೆ ಎನ್ನುವುದನ್ನು ತೋರಿಸುತ್ತದೆ. ಬೆದರಿಕೆ ಹಾಕುವುದು. ಅಂದುಕೊಂಡಿದ್ದನ್ನು ಮಾಡಲಿಲ್ಲ ಎನ್ನುವ ಕಾರಣಕ್ಕೋ ಹೇಳಿದ್ದನ್ನು ಕೇಳಲಿಲ್ಲ ಎನ್ನುವುದಕ್ಕೆ ಸಂಗಾತಿಗೆ ಬೆದರಿಕೆ ಹಾಕುವುದು ಸರಿಯಲ್ಲ. ಹಾಗೆ ಮಾಡಿದರೆ ಸಂಬಂಧ ಉಳಿಯುವ ಯಾವ ಅಂಶಗಳನ್ನು ಇಬ್ಬರ ನಡುವೆ ಇರದು. ಹೀಗಾಗಿ ಸಂವಹನವನ್ನು ಉತ್ತಮವಾಗಿರಲಿ. ಆಗ ಒಂದಷ್ಟು ಸಮಸ್ಯೆಗಳು ಬಗೆಹರಿಸುತ್ತದೆ. ಪದೇ ಪದೇ ಬೆದರಿಕೆ ಹಾಕುವುದರಿಂದ ಸಂಗಾತಿ ಮಾನಸಿಕವಾಗಿ ವಿಚಲಿತರಾಗಬಹುದು. ಇದರಿಂದ ನಿಮ್ಮ ಮೇಲೆ ಪ್ರೀತಿಯ ಬದಲಿಗೆ ಭಯ ಹುಟ್ಟಬಹುದು. ಹಾಗಾಗಿ ಆಸಕ್ತಿ ಕಳೆದುಕೊಳ್ಳಬಹುದು. ಬೆದರಿಕೆ ಹಾಕುವುದರಿಂದ ಸಂಬಂಧಗಳನ್ನು ಸರಿದೂಗಿಸುವುದು ಅಸಾಧ್ಯವಾಗಿದೆ. ಮಾಜಿ ಪ್ರೀತಿಯೆಡೆಗೆ ಮೋಹ. ಮಾಜಿ ಎನ್ನುವುದರೆ ಮುಗಿದ ಅಧ್ಯಾಯ. ಹೀಗಿದ್ದಾಗ ಅದರ ಕಡೆಗೆ ಗಮನವಾಗಲಿ, ಮತ್ತೆ ಸಂಬಂಧ ಇಟ್ಟುಕೊಳ್ಳುವುದಾಗಲಿ ಸರಿಯಲ್ಲ. ಆಗ ವರ್ತಮಾನದ ಸಂಬಂಧಕ್ಕೆ ಅಂತ್ಯ ಹಾಡುವ ಸ್ಥಿತಿ ಎದುರಾಗಬಹುದು. ಇಬ್ಬರ ನಡುವೆ ಮುಚ್ಚುಮರೆ ಬೇಡ. ಎಲ್ಲವನ್ನು ಹೇಳಿದ ಮೇಲೆಯೂ ಮತ್ತೆ ಹಳೆಯ ಪ್ರೇಮಿಯೊಂದಿಗೆ ಸಂಬಂಧವಿರಿಸಿಕೊಂಡರೆ ವಿಚ್ಛೇದನ ಪಕ್ಕಾ. ಹೀಗಾಗಿ ಅಂತಹ ದುಸ್ಸಾಹಸಗಳಿಗೆ ಕೈ ಕೊಡಬೇಡಿ. ವಾಸ್ತವತೆಯಲ್ಲಿ ಬದುಕುವುದನ್ನು ಕಲಿಯಿರಿ. ಆಗ ಬದುಕು ಇನ್ನಷ್ಟು ಖುಷಿ ನೀಡಲಿದೆ. ಫ್ರೆಂಡ್ಸ್, ಅರ್ಥ ಆಯ್ತಾ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.